Hi, hello, welcome to Savari Life YouTube channel. ನೋಡ್ತಾ ಇರ್ಬೋದು, ನನ್ನ ಮಗ ಆಟ ಆಡೋಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್ ಅಂತ ಮನೆ ಒಳಗಡೆನೆ ಸೆಟ್ಲು ಕಾಕ್ ಆಡ್ತಾ ಇದ್ದ. ಇವತ್ತು ಸ್ಯಾಟರ್ಡೇ ಸಂಜೆ ಒಂದು ಫಂಕ್ಷನ್ ಇತ್ತು. ಅಂದರೆ ಸಂಜೆ ಒಂದು 5:30 ಮೇಲೆ ಒಂದು ಮದುವೆ ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಹಸ್ಬೆಂಡ ಸಂಬಂಧಿಕರದು. ನೈಟು ಮತ್ತು ಮಾರ್ನಿಂಗ್ ಎರಡೂ ಹೋಗಬೇಕು. ಒಂದು ಭಾನುವಾರ ಒಂದು ಎರಡು ಫಂಕ್ಷನ್ ಇದೆ. ಎಲ್ಲಿ ಹೋಗೋದು, ಎಲ್ಲಿ ಬಿಡೋದು ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಹಸ್ಬೆಂಡು, ನೀನು ನೈಟು ಮತ್ತು ಮಾರ್ನಿಂಗ್ ಇಲ್ಲಿ ಹೋಗಿದ್ದು ಬಂದುಬಿಡೋಣ, ಬೆಳಿಗ್ಗೆ ನಾನು ಎಲ್ಲ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ರು. ತುಂಬ ಬಿಸಿಲಿದ್ದ ಕಾರಣ, ಹಾಗೆ ನನಗೂ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದ ಕಾರಣ ಅವರೇ ಸುಮಾರು ಫಂಕ್ಷನ್ಗಳು ಅಟೆಂಡ್ ಮಾಡ್ತಾಯಿದ್ರು. ಈ ಕಡೆ ಮದುವೆಗೆ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲನೂ ಹಾಕ್ಕೊಳ್ಳೋಣ ಅಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ದು. ಅಷ್ಟರಲ್ಲಿ ನನ್ನ ಮಗ, ಈಗಿನ ಕಾಲದ ಮಕ್ಕಳು ಕೇಳಬೇಕೇ ಇಲ್ಲ, ಒಂದು ಸ್ವಲ್ಪ ಬಟ್ಟೆ ಅವನದು ನರ್ಗಟ್ಕೊಂಡ ಥರ ಆಗಿತ್ತು. ಅದಕ್ಕೋಸ್ಕರ ಮಮ್ಮಿ ಐರನ್ ಮಾಡಿಕೊಡು ಅಂತಂದ. ಆಗೆಲ್ಲ ಅಪ್ಪ, ನನ್ನ ಯಜಮಾನ್ರು ಎಲ್ಲ ಆಗಿರ್ಬೋದು, ಬಟ್ಟೆ ಐರನ್ ಮಾಡಿ ಹಾಕ್ಕೊಳ್ತಿದ್ರು ಏನೋ ನನಗಂತೂ ಗೊತ್ತಿಲ್ಲ. ಈಗ ಮಕ್ಕಳು ಹೇಳ್ದಂಗೆ ನಾವು ಕೇಳಬೇಕು, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಐರನ್ ಮಾಡಿಕೊಟ್ಟೆ, ಬಟ್ಟೆ ಹಾಕೋತಿದ್ದ. ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆದಮೇಲೆ ಯಾವ ಥರ ಕಾಣಿಸ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ನಾನು ರೆಡಿ ಆಗೋಷ್ಟ್ರಲ್ಲಿ ಇವನು ಐರನ್ ಮಾಡಿಕೊಟ್ರೆ ಈ ಥರ ಮಲಗಿ ಒದ್ದಾಡ್ತಾ ಇದ್ದಾನೆ. ಫೈನಲಿ ನಾನು ಕೂಡ ರೆಡಿ ಆದೆ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೋಡ್ತಾ ಇರ್ಬೋದು. ಅದಾದಮೇಲೆ ಮಗಳು ಕೂಡ ರೆಡಿ ಆದಳು. ಮಗಳ್ದೇನು ನೋ ಪ್ರಾಬ್ಲಮ್, ಅವಳು ಅವಳ ಪಾಡ್ಗೆ ಅವಳು ಬಟ್ಟೆ ಹಾಕ್ಕೊಂಡು ಅವಳ ಪಾಡಿಗೆ ಅವಳು ಯಾವ ಥರ ಬೇಕೋ ಆ ಥರ ರೆಡಿ ಆಗ್ತಾಳೆ ಅವಳು. ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ಮಗಳು ಕೂಡ ರೆಡಿ ಮಾಡಿದ್ದೆ. ಅದಾದಮೇಲೆ ನಾವು ಫೈನಲಿ ಹೊರಟು. ಫೈನಲಿ ಎಲ್ಲ ರೆಡಿಯಾಗಿ ಕಾರಲ್ಲಿ ಹೊರಟು. ಮದುವೆ ಆಗ್ತಾ ಇರೋದು ಚೌಟ್ರಿ, ಐಸಿರಿ ಚೌಟ್ರಿ, ಬುಗುತ್ಕಳ್ಳಿ ಹತ್ರನೇ. ಸಿಂಪಲ್ಲಾಗೆ ಹುಡುಗಿ ಕಡೆಯವರು ಮದುವೆನ ಏರ್ಪಡಿಸಿದ್ರು. ಅಂದರೆ ಮದುವೆ ಸಿಂಪಲ್ಲಾಗೆ ಮಾಡಿಕೊಟ್ರು. ಅಷ್ಟು ಗ್ರ್ಯಾಂಡಾಗಿ ಏನೂ ಮಾಡಿಕೊಟ್ಟಿಲ್ಲ. ಅವರ ಅನುಕೂಲ ಹೆಂಗಿರುತ್ತೋ ಆ ಥರ ಮಾಡಿಕೊಡ್ತಾರೆ. ಫೈನಲಿ ನಾವು ಚೌಟ್ರಿ ಹತ್ರ ಬಂದು ಫಸ್ಟು ನಾವೇ, ಅಂದರೆ ಅವರ ಗಂಡನ ಕಡೆಯವರು, ಹೆಣ್ಣಿನ ಕಡೆಯವರು ಸ್ವಲ್ಪ ಜನ ಬಂದಿದ್ರು ಅಷ್ಟೇ. ಅದಾದಮೇಲೆ ನಾವೇ ಬಂದಿದ್ದು. ನಮ್ಮ ಫ್ಯಾಮಿಲಿಗೆ ನಾವೇ ಫಸ್ಟು ಹೋಗಿದ್ದು. ನೋಡ್ತಾ ಇರ್ಬೋದು, ಇನ್ನೂ ಅಷ್ಟು ಜನ ಯಾರೂ ಇನ್ನೂ ಬಂದಿರಲಿಲ್ಲ. ರಿಸೆಪ್ಷನ್ 7:45 ಹತ್ರ ಹತ್ರ 8 ಗಂಟೆಗೆ, ಅಂದರೆ 7:30 ಮೇಲೆ ನಿಲ್ಲಿಸ್ತಾರೆ. ಅದಾದಮೇಲೆ ಹೋದ ತಕ್ಷಣ ಎಲ್ಲ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಇನ್ನೂ ಡೆಕೋರೇಷನ್ ಮಾಡ್ತಾಯಿದ್ರು. ಫೈನಲಿ ಫ್ಯಾಮಿಲಿ ಎಲ್ಲ ಜಾಯಿನ್ ಆದರು. ನೋಡ್ತಾ ಇರ್ಬೋದು, ತುಂಬ ಖುಷಿಯಾಗುತ್ತೆ ಮದುವೆ ಫಂಕ್ಷನ್ ಅಂತ ಬಂದಮೇಲೆ. ಎಲ್ಲ ಫ್ಯಾಮಿಲಿ ಫಂಕ್ಷನ್ಗಳೆಲ್ಲ ಸೇರಿದಾಗ ಮಾತುಕತೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಗಂಡು ಹೆಣ್ಣು ರಿಸೆಪ್ಷನ್ ನಿಲ್ಲಿಸಿದ್ರು. ರಿಸೆಪ್ಷನ್ ಎಲ್ಲ ಆದ ತಕ್ಷಣ ನಾವು ಒಂದು ಸ್ವಲ್ಪ ನೋಡಿಕೊಂಡು ಅದಾದಮೇಲೆ ನಾವು ಊಟಕ್ಕೆ ಹೋದೋ. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಐಟಮ್ಗಳು ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಮೊದಲೇ ಗಾದೆ ಇದೆ, ಬಡವ್ರ ಮನೆ ಹೆಣ್ಣು ಚೆಂದ, ಬಡವ್ರ ಮನೆ ಊಟ ಚೆಂದ ಅಂತ. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ, take care, bye bye, thank you so much.